ನಮಸ್ಕಾರ, ಮತ್ತೊಮ್ಮೆ infowithswathi ಚಾನೆಲ್ಗೆ ಎಲ್ರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ರೇಷನ್ ಕಾರ್ಡ್ದೇನೆ ಒಂದಷ್ಟು ಕುತೂಹಲಗಳು ಹಾಗೇನೆ ನಿಮಗೆ ಬೇಕಾಗಿರುವಂಥ ವಿಷಯಗಳ ಬಗ್ಗೆ ವಿಡಿಯೋದಲ್ಲಿ ಮಾತಾಡ್ತಾ ಹೋಗ್ಬಿಡೋಣ. ಜೊತೆಗೆ ತಿದ್ದುಪಡಿಗೂ ಸಹ ಮತ್ತೊಮ್ಮೆ ಅವಕಾಶನ ಕೊಟ್ಟಿದ್ದಾರೆ, ಅದ್ರ ಬಗ್ಗೆನೂ ಸಹ ನಿಮಗೆ ತಿಳಿಸ್ಕೊಡ್ತೀನಿ. ಯಾರೆಲ್ಲ ತಿದ್ದುಪಡಿನ ಮಾಡಿಸ್ಕೋಬಹುದು ಅಂತ ಹೇಳಿ ವಿಡಿಯೋದಲ್ಲಿ ನೋಡ್ತಾ ಹೋಗ್ಬಿಡೋಣ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದಿರೋ ಹಾಗೆ ಕೊನೆವರೆಗೂ ನೋಡಿ, ಹಾಗೆ ದಯವಿಟ್ಟು ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಸಹ ಮರಿಬೇಡಿ. ತುಂಬಾ ಜನ ನನಗೆ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ, ಮೇಡಮ್ ನೀವು ವಿಡಿಯೋ ಮಾಡ್ತಾ ಇದ್ದೀರಾ, ಆದ್ರೆ ನಾವು ಬೆಂಗಳೂರನ್ನು ಕರ್ನಾಟಕವನ್ನಲ್ಲಿ ಹೋಗಿ ಕೇಳಿದ್ರೆ ಸರ್ವರ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ, ಇನ್ನ ಬಿಟ್ಟಿಲ್ಲ ಅಂತ ಇದ್ದಾರೆ, ಬ್ಲಾಕ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಅಂತ. ಹೌದು, ಖಂಡಿತವಾಗ್ಲೂ ನಾನು ಕೂಡ ಇವಾಗ ಹೋಗಿ ವಿಚಾರ ಮಾಡ್ಕೊಂಡ್ ಬಂದೆ ನಿಮಗೆ ಹೇಳಿದ್ದು. ಕೆಲವರು ಕಮೆಂಟ್ ಅಲ್ಲಿ ಕೂಡ ತಿಳಿಸಿದ್ರಿ ಹೋಗಿ ವಿಚಾರ ಮಾಡ್ಕೊಂಡ್ ಬಂದು ನಂತರ ವಿಡಿಯೋ ಮಾಡಿ ಅಂತ. ವಿಚಾರ ಮಾಡ್ಕೊಂಡ್ ಬಂದೇನೆ ನಿಮ್ಗೆ ಪ್ರತಿ ಸತಿನೂ ನಾನು ವಿಡಿಯೋ ಮಾಡ್ತಾ ಇರುವಂತದ್ದು. ನಮ್ಮ ಒಂದು ಏರಿಯಾದಲ್ಲಿ ಸರ್ವರ್ ಇದೆ ಅಂತ ಹೇಳಿದ್ದಾರೆ. ಸೊ ನಮ್ಮ ಏರಿಯಾದಲ್ಲಿ ಸರ್ವರ್ ವರ್ಕ್ ಆಗ್ತಿದೆ. ಬೆಂಗಳೂರಲ್ಲಿರುವಂಥ ಚಾಮರಾಜಪೇಟೆಯಲ್ಲಿ ನಿಮಗೆ ಸರ್ವರು ವರ್ಕ್ ಆಗ್ತಿದೆ, ತಿದ್ದುಪಡಿಗೆ ಅವಕಾಶ ಕೊಟ್ಟಿದ್ದಾರೆ. ಬೇರೆ ಕಡೆ ಎಲ್ಲ ಸರ್ವರ್ ಇಶ್ಯೂಗಳು ಏನಕ್ಕೆ ಆಗ್ತಾ ಇದೆ ಅಂತ ಹೇಳಿದ್ರೆ, ನಾನು ಹೇಳ್ದೆ ನಿಮ್ಗೆ ವರ್ಗಾವಣೆ ಮಾಡ್ತಾ ಇದ್ದಾರೆ ರೇಷನ್ ಕಾರ್ಡ್ಗಳನ್ನ ಅಂತ ಹೇಳ್ಬಿಟ್ಟು. ಅಂದ್ರೆ ವೆಬ್ಸೈಟ್ನ ವರ್ಗಾವಣೆ ಮಾಡ್ತಾ ಇರೋದ್ರಿಂದ ನಿಮಗೆ ತೊಂದರೆ ಆಗ್ತಾ ಇರುವಂತದ್ದು. ವೆಬ್ಸೈಟ್ ಪ್ರೋಸೆಸಿಂಗ್ ಅಲ್ಲಿ ಇದೆ, ಹಾಗಾಗಿ ತಿದ್ದುಪಡಿ ಅವಕಾಶ ಕೊಟ್ಟಿದ್ರು ಸಹ ಆನ್ಲೈನ್ ಅಲ್ಲಿ ನಾವು ಹೋಗಿ ಚೆಕ್ ಮಾಡ್ಬೇಕಾದ್ರೆ ನಿಮಗೆ ಅವಕಾಶನ ಅಂದ್ರೆ ಏನು ಸರ್ವರ್ ಇಲ್ಲ, ಸರ್ವರ್ ಇಲ್ಲ, ಬ್ಲಾಕ್ ಮಾಡಿದ್ದಾರೆ ಅಂತ ಹೇಳಿ ನಿಮ್ಗೆ ರೀಸನ್ಸ್ ಕೊಡ್ತಾ ಇರುವಂತದ್ದು ಮುಖ್ಯ ಉದ್ದೇಶನೇ ಇದು. ಸೊ ಕೆಲವೊಂದು ಕಡೆ ಸರ್ವರ್ ಇದೆ, ಕೆಲವೊಂದು ಕಡೆ ಖಂಡಿತವಾಗ್ಲೂ ಸಮಸ್ಯೆ ಆಗಿರೋದನ್ನ ನಾವು ನೋಡ್ತಾ ಇದೀವಿ. ಚಿಂತೆ ಮಾಡುವಂತ ಅವಶ್ಯಕತೆ ಇಲ್ಲ. ತಿದ್ದುಪಡಿಗೆ ಕೊನೆ ದಿನಾಂಕನ ಹೇಳ್ಬಿಟ್ಟಿದ್ರು, ಕ್ಲೋಸ್ ಮಾಡಿದ್ರು. ಆದ್ರೆ 2 ದಿನ ಆದ್ಮೇಲೆ ಮತ್ತೊಮ್ಮೆ ಇವತ್ತು ಅನೌನ್ಸ್ ಮಾಡಿದ್ದಾರೆ, ತಿದ್ದುಪಡಿಗೆ ಮತ್ತೊಮ್ಮೆ ಅವಕಾಶನ ಕೊಟ್ಟಿದ್ದಾರೆ. ಸೊ ಹಾಗಾಗಿ ನಿಮ್ಗೆ ಇನ್ನೂ ಕೂಡ ಕಾಲಾವಕಾಶ ಇದೆ. ಆದ್ರೆ ಇಲ್ಲಿ ಇವತ್ತು ಕೊನೆಯ ದಿನಾಂಕನ ಅನೌನ್ಸ್ ಮಾಡಿದ್ದಾರೆ, ಟೈಮಿಂಗ್ಸ್ನ ಅನೌನ್ಸ್ ಮಾಡಿದ್ದಾರೆ, ಎಲ್ಲಾನು ಅನೌನ್ಸ್ ಮಾಡಿದ್ದಾರೆ. ನೀವು ತಿದ್ದುಪಡಿ ಮಾಡಿಸ್ಕೋಬೇಕು ಅಂತ ಹೇಳಿದ್ರೆ ಏನೇನೆಲ್ಲ ತಿದ್ದುಪಡಿ ಮಾಡಿಸ್ಕೋಬಹುದು ಅಂತ ಹೇಳಿದ್ರೆ, ಹೆಸರಲ್ಲಿ ಬದಲಾವಣೆಗಳು ಮಾಡಿಸ್ಕೋಬೇಕು. ಮನೆ ಮುಖ್ಯಸ್ಥರ ಹೆಸರು ಇನ್ ಮುಂದೆ ಮಹಿಳೆಯರು ಇರ್ಬೇಕಲ್ವಾ, ಸೊ ಗಂಡ್ಮಕ್ಳದಿದೆ, ಮಹಿಳೆಯರಿಗೆ ಚೇಂಜ್ ಮಾಡ್ಬೇಕು ಅಂತ ಹೇಳಿದ್ರೆ ಅವಕಾಶ ಕೊಟ್ಟಿದ್ದಾರೆ. ಹೊಸದಾಗಿ ಮದ್ವೆ ಆಗಿರೋರು ರೇಷನ್ ಕಾರ್ಡ್ ಅಲ್ಲಿ ಹೆಸರನ್ನ ಸೇರಿಸ್ಬೇಕು ಅಂತ ಇದ್ರೆ ಅಂತವ್ರಿಗೆ ಅವಕಾಶ ಕೊಟ್ಟಿದ್ದಾರೆ. ಮಕ್ಕಳ ಹೆಸರನ್ನ ಹಾಕ್ಬೇಕು ಅಂತ ಇದ್ರೆ ಇದೆ. ಅಡ್ರೆಸ್ ಚೇಂಜ್ ಆಗಿದ್ರೆ ಚೇಂಜ್ ಆಫ್ ಅಡ್ರೆಸ್ ನ ಮಾಡಿಸ್ಕೊಂಡಿದ್ದೀರಾ ಅಂತ ಹೇಳಿದ್ರೆ ನಿಮಗೆ ಅವಕಾಶ ಇದೆ. ಮೊಬೈಲ್ ನಂಬರ್ನ ಚೇಂಜ್ ಮಾಡಿದ್ದೀನಿ, ಮೊಬೈಲ್ ನಂಬರ್ ಅಪ್ಡೇಟ್ ಮಾಡಬೇಕು ಅಂದ್ರೆ ಚೇಂಜ್ ಮಾಡಿಸ್ಕೋಬಹುದು. ಸೊ ಇವಾಗ ಓವರ್ ಆಲ್ ತಿದ್ದುಪಡಿಗೆ ಅವಕಾಶನ ಕಲ್ಪಿಸ್ಕೊಟ್ಟಿದ್ದಾರೆ. APL, BPL ಹಾಗೆ ಅಂತ್ಯೋದಯ ಕಾರ್ಡ್ಗಳಿಗೂ ಸಹ ಅವಕಾಶನ ಕೊಟ್ಟಿದ್ದಾರೆ. ಇದಕ್ಕೆ ಕೊನೆಯ ದಿನಾಂಕ ಈ ಡಿಸೆಂಬರ್ 31ನೇ ತಾರೀಕು ಅಂತ ಕೂಡ ಅನೌನ್ಸ್ಮೆಂಟ್ ನ ಮಾಡಿದ್ದಾರೆ. ಸೊ ನಿಮ್ಗೆ ಈ ತಿಂಗಳು ಪೂರ್ತಿಯಾಗಿ ತಿದ್ದುಪಡಿಗೆ ಅವಕಾಶ ಇರುತ್ತೆ. ಬೆಳಗ್ಗೆ 10:30ರಿಂದ ಸಂಜೆ 4:30 ತನಕ ನಿಮ್ಗೆ ಅವಕಾಶನ ಕಲ್ಪಿಸ್ಕೊಟ್ಟಿದ್ದಾರೆ. ಸೊ ನಿಮ್ಮ ನಿಯರೆಸ್ಟ್ ಸೇವಾ ಸಿಂಧು, CSC ಕೇಂದ್ರಗಳು ಅಥವಾ ಸೈಬರ್ ಸೆಂಟರ್ಗಳಲ್ಲಿ ಸಹ ಹೋಗಿ ನೀವು ತಿದ್ದುಪಡಿನ ಮಾಡಿಸ್ಕೋಬಹುದು. ಇದ್ರ ಜೊತೆಗೆ ನೀವಾಗ ನೀವೇ ಆನ್ಲೈನಲ್ಲೂ ಸಹ ಅವಕಾಶ ಇದೆ, ನೀವು ಆನ್ಲೈನಲ್ಲೂ ಕೂತ್ಕೊಂಡು ಮಾಡ್ಬೋದು. ಆಹಾರ ಇಲಾಖೆಗೆ ವೆಬ್ಸೈಟ್ಗೆ ನೀವು ವಿಸಿಟ್ ಮಾಡಬೇಕಾಗುತ್ತೆ, ಅಲ್ಲಿ ಹೋಗಿ ಚೆಕ್ನ ಮಾಡ್ಕೊಂಡು ಅಪ್ಲೈ ಮಾಡ್ಬೋದು. ಬಟ್ ಇವಾಗ ಆನ್ಲೈನಲ್ಲಿ ನಾವೇ ಕುತ್ಕೊಂಡು ಮಾಡ್ತೀವಿ ಅಂತ ಹೇಳಿದ್ರೆ ಒಂದಷ್ಟು ಕ್ರೈಟೀರಿಯಾಗಳಿರ್ತವೆ, ಒಂದಷ್ಟು ಕೆಲಸಗಳಿರ್ತವೆ, ಲಾಗಿನ್ ಆಗಬೇಕು, ಅದು ಇದು ಎಲ್ಲ ಇರುತ್ತೆ. ತಲೆ ಕೆಡಿಸ್ಕೋಬೇಡಿ, ನಿಮ್ಮ ನಿಯರೆಸ್ಟ್ ಕೇಂದ್ರಗಳಿಗೆ ಹೋಗಿ ವಿಸಿಟ್ ಮಾಡಿ. ನಾನು ಕೇಳ್ಕೊಂಡ್ ಬಂದಿದ್ದೀನಿ, ತಿದ್ದುಪಡಿಗೆ ಬಿಟ್ಟಿದ್ದಾರೆ, ಬಟ್ ಸರ್ವರ್ ಸಮಸ್ಯೆ ಇರೋದ್ರಿಂದ ಕೆಲವೊಂದು ಕಡೆ ತೊಂದರೆ ಆಗ್ತಾ ಇದೆ ಅಂತ ಅವರೇ ಬಾಯ್ಬಿಟ್ಟು ಹೇಳಿದ್ದಾರೆ. ಸೊ ಸರ್ವರ್ ಇದೆ, ನಮ್ಮ ಏರಿಯಾದಲ್ಲಿ ಸರ್ವರ್ ಇದೆ, ನಾನು ಹೇಳಿದ್ದೀನಿ ನಿಮಗೆ. ಸೊ ನೀವು ಹೋಗಿ ವಿಚಾರ ಮಾಡಿ, ಸರ್ವರ್ ಯಾವತ್ತು ಸರಿ ಹೋಗುತ್ತೆ ಅವತ್ತು ಹೋಗಿ ಮಾಡಿಸ್ಕೊಳ್ಳಿ. ಯಾಕಂದ್ರೆ ಇನ್ನೂ ಕೂಡ ಕಾಲಾವಕಾಶ ಕೊಟ್ಟಿದ್ದಾರೆ. ಡಿಸೆಂಬರ್ 31ನೇ ತಾರೀಕು ತನಕ ತಿದ್ದುಪಡಿಗೆ ಅವಕಾಶ ಇದೆ. APL, BPL, Antyodaya ಕರ್ನಾಟಕದಲ್ಲಿ ಎಲ್ಲ ಜಿಲ್ಲೆಗಳಲ್ಲೂ ಸಹ ಅವಕಾಶನ ಕೊಟ್ಟಿದ್ದಾರೆ, ಹೋಗಿ ಮಾಡಿಸ್ಕೊಳ್ಳಿ. ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ನಮಸ್ಕಾರ.